ಅಳುತ್ತಾ ಬಿತ್ತುವವರು ಹಾಡುತ್ತಾ ಕೊಯ್ಯುವರು. ಬುಧವಾರ 18ನೇ November 2020ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಅಪೊಸ್ತಲರ ಕೃತ್ಯಗಳು 15ನೇ ಅಧ್ಯಾಯದ 12ನೇ ವಚನ. ಗುಂಪು ಕೂಡಿದವರೆಲ್ಲರೂ ಈ ಮಾತುಗಳನ್ನು ಕೇಳಿ ಮೌನವಾಗಿದ್ದು, ಬಾರ್ನಬನು ಪೌಲನು ತಮ್ಮ ಮೂಲಕವಾಗಿ ದೇವರು ಅನ್ಯ ಜನರಲ್ಲಿ ಮಾಡಿದ್ದ ಎಲ್ಲ ಸೂಚಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ವಿವರಿಸಿದ್ದನ್ನು ಕಿವಿಗೊಟ್ಟು ಕೇಳಿದರು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರು ತನ್ನ ಮಕ್ಕಳನ್ನು ತನ್ನ ಕಾರ್ಯಕ್ಕೋಸ್ಕರವಾಗಿ ಸಾಧನವಾಗಿ ಉಪಯೋಗಿಸಿಕೊಳ್ಳುವುದನ್ನು ತಿಳಿದು ಎಲ್ಲ ಮಹಿಮೆಗೆ ದೇವರಿಗೆ ಸಲ್ಲಿಸುವಂಥದ್ದು ಸೂಕ್ತವಾಗಿರುವಂಥ ವಿಚಾರ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯದ ಧ್ಯಾನಕ್ಕೆ ನೇಮಕವಾದ ಶೀರ್ಷಿಕೆ, ದೇವರ ಕೈಯಲ್ಲಿ ನಾವು ಸಾಧನಗಳು. ಈ ಒಂದು ಅಧ್ಯಾಯದಲ್ಲಿ ಸಭೆಯು ಒಂದು ನೆನೆಸಲಾರದಂಥ ಪರಿಸ್ಥಿತಿಗೆ ಒಳಗಾಯಿತು. ಯಹೂದ್ಯರಿಂದ ಕ್ರೈಸ್ತರಾದಂಥವರಿಗೂ ಅನ್ಯ ಜನರಿಂದ ಕ್ರೈಸ್ತರಾದವರಿಗೂ ಒಂದು ಭೇದ ಉಂಟಾಯಿತು. ಈ ಸಮಯದಲ್ಲಿ ಯಹೂದ್ಯರಿಂದ ಕ್ರೈಸ್ತರಾದಂಥವರು ಯಹೂದ್ಯರ ಪದ್ಧತಿಗಳು, ಆಚಾರಗಳೆಲ್ಲವನ್ನೂ ಅನ್ಯ ಜನರು ಕೂಡ ಅನುಸರಿಸಬೇಕು, ಆಚರಿಸಬೇಕು. ಅದಾದ ನಂತರ ಅವರು ಕ್ರೈಸ್ತರಾಗಲಿಕ್ಕೆ ಸಾಧ್ಯ ಎಂಬಂಥ ಒಂದು ವಿಚಾರವನ್ನು ಮುಂದಿಟ್ಟರು. ಆದರೆ ಪೌಲನು ಹೇಳುವ ಮಾತು, ಯಹೂದ್ಯರಿಗೂ ಅನ್ಯ ಜನರಿಗೂ ದೇವರು ಪವಿತ್ರಾತ್ಮನನ್ನು ಸುರಿಸಿದ್ದಾನೆ. ದೇವರೇ ಭೇದ ಭಾವ ಮಾಡದಿರುವಾಗ ನಾವುಗಳು ಅದನ್ನು ಮಾಡುವಂಥದ್ದು ಸೂಕ್ತವಲ್ಲ ಎಂಬಂಥ ವಿಚಾರವನ್ನು ಕೂಡ ಅವನು ಹೇಳಿದನು. ಹೀಗೆ ಎರಡು ವಿಚಾರಗಳ ಆ ಒಂದು ವಿವಾದದ ನಡುವೆ ಬಾರ್ನಬನು ಪೌಲನು ದೇವರು ತಮ್ಮ ಮೂಲಕವಾಗಿ ಅನ್ಯ ಜನರಿಗೆ ಮಾಡಿದಂಥ ಅದ್ಭುತ ಕಾರ್ಯಗಳನ್ನು ವಿವರಿಸುತ್ತಾ ಹೋದರು. ಜನರೆಲ್ಲರೂ ಅದನ್ನು ಕೇಳಿದರು.
ಈ ಹೊತ್ತು ನಾನು ನನ್ನ ಧ್ಯಾನಕ್ಕೆ ಗಮನಿಸಬೇಕಾದಂಥ ವಿಚಾರ ಆರಿಸಿಕೊಂಡಿರುವಂಥದ್ದೇನೆಂದರೆ, ಬಾರ್ನಬ ಮತ್ತು ಪೌಲನು ಹೇಳುವಾಗ ದೇವರು ನಮ್ಮ ಮೂಲಕವಾಗಿ ಮಾಡಿದಂಥ ಕಾರ್ಯ ಎಂಬುದಾಗಿ ತಿಳಿಸಿದರು. ಅಂದರೆ ದೇವರು ನಮ್ಮನ್ನು ಈ ಕಾರ್ಯಕ್ಕೆ ಉಪಯೋಗಿಸಿಕೊಂಡಿದ್ದಾನೆ. ಇದು ದೇವರ ಕಾರ್ಯವೇ ಹೊರತು ನಮ್ಮದ ಏನೂ ಇಲ್ಲ, ನಾವು ಬರೀ ಸಾಧನಗಳಷ್ಟೇ ಎಂಬುದಾಗಿ ಸ್ಪಷ್ಟವಾಗಿ ಹೇಳುವಂಥದ್ದು ನೋಡ್ತೇವೆ. ಕರ್ತನಲ್ಲಿ ಪ್ರಿಯರೇ, ಈ ಹೊತ್ತು ನಾವುಗಳು ಸೇವೆಯಲ್ಲಿರಬಹುದು, ಅನೇಕ ಒಳ್ಳೆ ಕಾರ್ಯಗಳನ್ನು ಮಾಡುತ್ತಾ ಇರಬಹುದು, ವಿವಿಧವಾದಂಥ ಸ್ಥಿತಿಯಲ್ಲಿ ನಾವಿರಬಹುದು. ಆದರೆ ನಾವು ಮಾಡಿದಂಥ ಯಾವ ಒಳ್ಳೆ ಕಾರ್ಯಕ್ಕೂ ನಾವು ಅದು ನಮ್ಮದೇ ಎಂಬಂಥ ಸ್ಥಾನವಾಗಲಿ, ವಿಚಾರವಾಗಲಿ, ಮಾನವಾಗಲಿ ಅದರಿಂದ ಪಡ್ಕೊಳ್ಳುವಂಥದ್ದು ತಪ್ಪಾಗುವಂಥದ್ದಾಗಿದೆ. ನಮ್ಮನ್ನು ದೇವರು ಸಾಧನವಾಗಿ ಉಪಯೋಗಿಸಿಕೊಳ್ಳುತ್ತಾ ತನ್ನ ಕಾರ್ಯವನ್ನು ಮಾಡುತ್ತಾ ಇದ್ದಾನೆ. ಅದನ್ನು ಯಾವಾಗ ನಾವು ಮನಸ್ಸಿನಲ್ಲಿಟ್ಟುಕೊಂಡು ಎಲ್ಲ ಕಾರ್ಯಕ್ಕೆ ಕೈ ಹಾಕುತ್ತೇವೋ ದೇವರು ಎಲ್ಲ ಕಾರ್ಯವನ್ನು ಸಫಲ ಮಾಡುತ್ತಾನೆ ಮತ್ತು ನಮ್ಮನ್ನು ಆತನು ಉಪಯೋಗಿಸಿಕೊಳ್ಳುವಂಥವನಾಗಿದ್ದಾನೆ. ಯಾವಾಗ ದೇವರು ತನ್ನ ಕಾರ್ಯವನ್ನು ನಮ್ಮ ಮೂಲಕವಾಗಿ ಮಾಡಿದಾಗ್ಯೂ ಆ ಒಂದು ಕಾರ್ಯಕ್ಕೆ ಶ್ರೇಯಸ್ಸು ಯಶಸ್ಸು ನಾವೇ ವಹಿಸಿಕೊಳ್ಳುತ್ತೇವೋ ಆಗ ನಾವುಗಳು ದೇವರಿಗೆ ಮಹಿಮೆ ಕೊಡದೆ ಹೋಗುತ್ತೇವೆ. ಅದಕ್ಕೆ ನಾವು ಎಚ್ಚರದಿಂದಿದ್ದು ಎಲ್ಲ ಕಾರ್ಯವೂ ನಮ್ಮ ಮೂಲಕವಾಗಿ ದೇವರೇ ಮಾಡಿಸುತ್ತಾನೆ, ದೇವರಿಗೆ ಸ್ತೋತ್ರ ಎಂಬುದಾಗಿ ದೇವರನ್ನು ಸ್ತುತಿಸೋಣ. ಕರ್ತನೆ ದಯಮಯ ಸ್ವಾಮಿ, ನಮ್ಮ ಮೂಲಕವಾಗಿ ಕಾರ್ಯಗಳನ್ನು ಮಾಡಿದವನೇ, ನಮ್ಮನ್ನು ನಿನ್ನ ಸಾಧನಗಳನ್ನಾಗಿ ಉಪಯೋಗಿಸಿಕೋ. ಮಹಿಮೆ ನಿನಗಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.